ನೋಡಿ, ಈ ಒಂದು ತೋಟಕ್ಕೆ ನಾವು ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ನಾಟಿ ಮಾಡಿ ಒಂದು ವಾರದೊಳಗಡೆನೆ ಇದಕ್ಕೆ ನಮ್ದು ಡೆಲ್ಟಾ ಟ್ರಾಪ್ ಮತ್ತೆ ಟ್ಯೂಟಾ ಲೂರನ್ನ ನಾವು ಇನ್ಸ್ಟಾಲ್ ಮಾಡಿಸಿದೀವಿ ಈ ತೋಟಕ್ಕೆ. ಸೊ ನೋಡ್ಬೋದು ನೀವು ಯಾವ ರೀತಿ ಇದು ಟ್ಯೂಟಾ ಬಿದ್ದಿದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ ನಮಸ್ಕಾರ. ನೋಡಿ, ನೀವು ನೋಡ್ಬೋದು ಈಗ ಟೊಮೊಟೊ ಗಿಡಗಳಲ್ಲಿ ಸಿಕ್ಕಾಪಟ್ಟೆ ಟ್ಯೂಟಾ ಅದು ಪ್ರಾಬ್ಲಮ್ ಇರುತ್ತೆ, ಅಂದ್ರೆ ರಂಗೋಲಿ ಹುಳ. ಸೊ ನೋಡ್ಬೋದು ನೀವು ಈ ಒಂದು ತೋಟಕ್ಕೆ 40 ಡೇಸ್ ಕ್ರಾಪ್ ಇದು. ಸೊ ಈ ಒಂದು ತೋಟದಲ್ಲಿ ನಿಮಗೆ ರಂಗೋಲಿ ಹುಳದ ಸಮಸ್ಯೆ ಸ್ಟಾರ್ಟಿಂಗ್ ಇಂದನೂ ಇಲ್ಲ. ಸೊ ನೋಡ್ಬೋದು ನೀವು ಯಾವ ಲೀಫಲ್ಲೂ ಸಹ ಈ ಒಂದು ರಂಗೋಲಿ ಪ್ರಾಬ್ಲಮ್ಸ್ ಇಲ್ಲ. ಯಾಕಂದ್ರೆ ನೋಡಿ, ಈ ಒಂದು ತೋಟಕ್ಕೆ ನಾವು ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ನಾಟಿ ಮಾಡಿ ಒಂದು ವಾರದೊಳಗಡೆನೆ ಇದಕ್ಕೆ ನಮ್ದು ಡೆಲ್ಟಾ ಟ್ರಾಪ್ ಮತ್ತೆ ಟ್ಯೂಟಾ ಲೂರನ್ನ ನಾವು ಇನ್ಸ್ಟಾಲ್ ಮಾಡಿಸಿದೀವಿ ಈ ತೋಟಕ್ಕೆ. ಸೊ ನೋಡ್ಬೋದು ನೀವು ಯಾವ ರೀತಿ ಇದು ಟ್ಯೂಟಾ ಬಿದ್ದಿದೆ ಅಂತ ಹೇಳ್ಬಿಟ್ಟು, ಟ್ರಾಪ್ ಆಗಿದೆ ಅಂತ. ನೋಡಿ, ಇದೆಲ್ಲ ಅದೇ. ಸೊ ಇದು ನಾವು ಒಂದು ಎಕರೆಗೆ 10 ನಾವು ಇನ್ಸ್ಟಾಲ್ ಮಾಡಿದ್ದೀವಿ ಒಂದು ಎಕರೆಯಲ್ಲಿ. ನೋಡ್ಬೋದು ನೀವು, ಅಲ್ಲೊಂದಿದೆ, ಸೊ ಆ ಕಡೆ ಒಂದು ಭಾಗದಲ್ಲಿದೆ, ಸೊ ಈ ಭಾಗದಲ್ಲಿ ಒಂದಿದೆ, ಸೊ ಇಲ್ಲಿ ಅಲ್ಲೆಲ್ಲ ಇದೆ. ಅಂದ್ರೆ ಟೋಟಲ್ 10 ಮಾಡಿಸಿರೋದು ಅಂಥದ್ದು. ಸೊ ನಮ್ಮ ಈ ತೋಟ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಶೆಟ್ಟಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂತಹ ಗಣೇಶ್ ಅವ್ರ ತೋಟದಲ್ಲಿ ಮಾಡಿಸಿರುವಂಥದ್ದು. ಸೊ ನೋಡ್ಬೋದು, ಈ ರೀತಿ ನೀವು ಪೆಸ್ಟ್ ಮ್ಯಾನೇಜ್ಮೆಂಟ್ಗೆ ಇದು ಬೆಸ್ಟ್ ಮೆಥಡ್ ಇದು ಒಂದು. ಯಾಕಂದ್ರೆ ಟ್ಯೂಟಾನ ನೀವು ಕಂಟ್ರೋಲ್ ಮಾಡ್ಬೇಕಂದ್ರೆ ಬರೀ ಸ್ಪ್ರೇಗಳಿಂದಾನೇ ಮಾಡೋಕ್ಕಾಗಲ್ಲ. ಸೊ ನೋಡಿ, ಈ ರೀತಿ ನೀವು ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಾಟಿ ಮಾಡಿ 2-3 ದಿನದಲ್ಲೇ ಇದನ್ನ ಕಟ್ಟೋದ್ರಿಂದ ಈ ರೀತಿ ನಿಮಗೆ ಟ್ರಾಪ್ ಆಗಿ ಅದೆಲ್ಲ ಬಂದು ಟ್ಯೂಟಾ ಬಂದು ನೋಡಿ ಇದ್ರಲ್ಲಿ ಬಿದ್ದೋಗುತ್ತೆ. ನೋಡಿ, ಇದೇ ಲೂರು. ಸೊ ಈ ಲೂರಲ್ಲಿರುವಂಥ ಸ್ಮೆಲ್ಗೆ ಅದು ಫ್ರಾಗ್ರೆನ್ಸ್ಗೆ ಅದು ಬಂದು ಬೀಳುತ್ತೆ. ನೋಡಿ ಹೆಂಗಿದೆ ಅಂತ. ಸೊ ಇದ್ರ ಬಗ್ಗೆ ನಮ್ಮ ರೈತರು ಏನ್ ಹೇಳ್ತಾರೆ ಅಂತ ಬೇಕಾದ್ರೆ ಅವ್ರನ್ನೇ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಕಿರು ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನಮ್ಮದು ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಗಣೇಶ್ ಅಂತ.
ಸರ್ ಹೇಳಿ, ನೀವು ಈಗ ನಾವು ಸ್ಟಾರ್ಟಿಂಗ್ ಅಲ್ಲೇ ನಿಮ್ಗೆ ಟ್ಯೂಟಾ ಲೂರು ಮತ್ತೆ ಡೆಲ್ಟಾ ಟ್ರಾಪ್ ಕೊಟ್ಟಿದ್ವಲ್ಲ, ಇನ್ಸ್ಟಾಲ್ ಮಾಡಿದಿರಲ್ಲ ನೀವು ಸ್ಟಾರ್ಟಿಂಗ್ ಇಂದಾನೆ.
ಹೌದು.
ಸೊ ನಿಮ್ಗೆ ಹೇಗೆ ಅನಿಸ್ತದೆ ಸರ್ ಅದು?
ಸರ್, ಇದು ಟ್ರಾಪ್ ಇದು ಕಟ್ಟಕ್ ಮುಂಚೆ ರಂಗೋಲಿ ಬೀಳ್ತಿತ್ತು. ನೀವು ಸಂಪರ್ಕ ಮಾಡಿದಮ್ಮೆ ಈ ತರ ಮಾಡ್ರಿ ಅಂತ ಹೇಳಿದ್ಮೇಲೆ ತಗೊಂಬಂದು ಮಾಡಿದ್ವಿ. ಕ್ಯೂಟ ಎಲ್ಲ ಬಂದು ಅದರಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ ಅದರಲ್ಲೇ ಬೀಳ್ತಾ ಇದಾವೆ.
ಎಲ್ಲ ಟ್ರಾಪಲ್ಲೂ ಬೀಳ್ತಾ ಇದೆ,
ಎಲ್ಲ ಟ್ರಾಪಲ್ಲೂ ಬೀಳ್ತಾ ಇದಾವೆ. ರಂಗೋಲಿ ಸಮಸ್ಯೆ ಅನ್ನೋದು ಫುಲ್ ಇದಕ್ಕೆ ಬಂದ್ಬಿಟ್ಟಿದೆ, ಅವಾಯ್ಡ್ ಆಗಿದೆ ಅಂತ ತೊಂದರೆ ಏನಿಲ್ಲ.
ಅವಾಯ್ಡ್ ಆಗಿದೆ.
ಅವ್ರು ನಮ್ಮ ರೈತರು ಅದನ್ನ ಬಳಸಬೇಕು.
ಸೊ ಇದನ್ನ ಸ್ಟಾರ್ಟಿಂಗ್ ಇಂದಾನೆ ಬಳಸೋದ್ರಿಂದ ರೈತರಿಗೆ ಉಪಯೋಗ ಇದೆ.
ರೈತರಿಗೆ ಏನ್ ಸಮಸ್ಯೆ ಇಲ್ಲ, ಉಪಯೋಗ 100% ಉಪಯೋಗ ಇದೆ. ಎಲ್ಲ ನಮ್ಮ ರೈತರು ಬಳಸ್ಬೇಕಂತೇಳಿ ಕೇಳ್ತಾ ಇದ್ದೀನಿ ಸರ್.
ನಿಮ್ಗೆ ಇದು ಸ್ಯಾಟಿಸ್ಫೈ ಇದೆಯಲ್ಲ ಸರ್? ಇದೇ ಫಸ್ಟ್ ಟೈಮ್ ತಾನೇ ನೀವು ಬೆಳೀತಾ?
ಇದೇ ಫಸ್ಟ್ ಟೈಮ್ ನಾನು ಯೂಸ್ ಮಾಡ್ತಾ ಇರೋದು. ಒಳ್ಳೆ ರಿಸಲ್ಟ್ ಇದೆ.
ಹಾಂ,
ನಾನು ನಮ್ಮ ಸ್ನೇಹಿತರಿಗೆಲ್ಲ ಹೇಳಿದ್ದೀನಿ, ಎಲ್ಲ ಮಾಡ್ತಿದ್ದಾರೆ ಅವರು.
ಓಕೆ
ಹಾಗಾಗಿ ನಮ್ಮ ರೈತರಿಗೆ ಹೇಳೋದಿಷ್ಟೇ, ಎಲ್ಲರೂ ಕಟ್ಟಬೇಕಂತ ಮಾಡ್ರಿ ಅಂತ.
okay, thank you sir. ನೀವು ಈಗ ಇದನ್ನ ಇನ್ಸ್ಟಾಲ್ ಮಾಡಿರೋದ್ರಿಂದ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಆಗಿದೆ ಆಗಿದೆ.
ಧನ್ಯವಾದಗಳು ಸರ್ ನಿಮಗೆ ಮಾಹಿತಿ ಕೊಟ್ಟಿರೋದ್ರಿಂದ, ಹಂಚ್ಕೊಂಡಿರೋದ್ರಿಂದ ನಮ್ಮ ಜೊತೆ.
Okay sir.
ನೋಡಿ, ಇದು ನಮ್ಮ ರೈತರ ಒಂದು ಅಭಿಪ್ರಾಯ. ದಯವಿಟ್ಟು ಆದಷ್ಟು ನಮ್ಮ ರೈತರು ಇದು ಟೊಮೊಟೊ ಬೆಳೆಗೆ ಇದನ್ನು ಕಟ್ಕೊಬೇಕಾಗಿರೋದು ಇದು ಟ್ಯೂಟ. ಅದೇ ರೀತಿ ನೀವು ಬದನೆಕಾಯಿ ಬೆಳೆ ಇರ್ಬೋದು, ಅಥವಾ ಕೋಸ್ ಬೆಳೆಗಾರರಾಗಿರ್ಬೋದು, ಅಥವಾ ಬೇರೆ ಬೇರೆ ಯಾವುದೇ ಬೆಳೆಗಾದ್ರೂ ಬೇರೆ ಥರ ಟ್ರ್ಯಾಪ್ಸ್ ಬರುತ್ತೆ. ಯಾಕಂದರೆ ಇದರಲ್ಲಿ ಬಂದು ಎಸ್ಪೆಷಲಿ ಇದು ಟ್ಯೂಟ ಬೀಳುತ್ತೆ, ಬ್ರಿಂಜಾಲಲ್ಲಿ ಬಂದು ಬೇರೆ ಥರ ಬರುತ್ತೆ, ಫ್ರೂಟ್ ಆ್ಯಂಡ್ ಶೂಟ್ ಬರೋರು. ಅದೇ ರೀತಿ ಕೋಸ್ ಬೆಳೆಗಳಲ್ಲಿ ನಿಮಗೆ DBM diamond black moth ಬೀಳುತ್ತೆ. ಸೊ ಅದಕ್ಕೆ ಬೇರೆ ಲೂರ್ ಕೊಡ್ತೀವಿ, ಅದನ್ನು ಕಟ್ಕೊಳ್ಳೋದ್ರಿಂದ ನಿಮಗೆ ಇದೆಲ್ಲ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಿಮ್ಗೇನಾದರೂ ಈ ರೀತಿ ಸಮಸ್ಯೆಗಳಿದ್ರೆ ದಯವಿಟ್ಟು ನೀವು ನಮ್ಮ ಸಂಪರ್ಕ ಮಾಡಿ, ಯಾವುದೇ ಬೆಳೆಗೆ ಬೇಕಾದ್ರೂ ನಾವು ಮಾಹಿತಿನ ಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.